ನೋಟ ಈಗ ಗಿರೀಶ್ ಮಠನ್ ಅವರಾಗಿರ್ಬೋದು ಒಂದರ್ಥದಲ್ಲಿ ತುಂಬಾ ನಾಚಿಗೆ ಆಗ್ತಾ ಇದೆ ಯಾಕಂತ ಹೇಳಿದ್ರೆ ಬಹುಶಃ ನೋಟ ಎಲ್ಲಿ ಇದೆ ಅಂದ್ರೆ ಹಿಂದುಳಿದ ಜಾಗಗಳಲ್ಲಿ ಸ್ವಲ್ಪ ಕ್ರೌರ್ಯಗಳು ಜಾಸ್ತಿ ಇದ್ದ ಜಾಗದಲ್ಲಿ ಈ ಈ ನೋಟ ಅಭಿಯಾನ ಇತ್ತು ಅಭಿವೃದ್ಧಿ ಆಗದ ಜಾಗದಲ್ಲಿ ನೋಟ ಅಭಿಯಾನ ಇತ್ತು ಎಂಬುದಕ್ಕೆ ನಾವು ಕೇಳಿದ್ದೇವೆ ಆದ್ರೆ ಬಹುಶಃ ಇವತ್ತು ಬುದ್ಧಿವಂತರ ಜಿಲ್ಲೆ ಇಲ್ಲಿ ಈ ತರದ ಒಂದು ನೋಟದ ಅಭಿಯಾನ ಆದದ್ದು ನಿಜವಾಗಿ ಇಲ್ಲಿ ನಾಗರಿಕತೆ ತರ ತಲೆ ತಗ್ಗಿಸುವಂತ ವಿಚಾರ ಆದ್ರೆ ನೋಟ ಮಾಡಲೇಬೇಕು ನಾವು ಯಾಕಂತ ಹೇಳಿದ್ರೆ ಇದು ಈ ನೋಟಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ತುಳುನಾಡಿನ ಬುದ್ಧಿವಂತ ನಾಗರಿಕರಲ್ಲ ಇಲ್ಲಿಯ ಪ್ರ ಇಲ್ಲಿಯ ಪ್ರಜೆಗಳಿಂದ ಆದದ್ದು ವಿಚಾರಗಳಲ್ಲ ಇಡೀ ಇವತ್ತು ನೋಟ ಅಂತ ಒಂದು ಯಾವುದೊಂದು ಅಭಿಯಾನ ಆರಂಭ ಆಗಲಿಕ್ಕೆ ಕಾರಣ ಇಲ್ಲಿಯ ಜನಪ್ರತಿನಿಧಿ ಶಾಸಕರು ಸಂಸದರು ಒಬ್ಬ ಬಾಯಿಬಿಡದ ಸಂಸದನಿಂದಾಗಿ ಯಾರು ರಾಜ್ಯಸಭಾ ಸದಸ್ಯನಿಂದಾಗಿ ಇವತ್ತು ಇಲ್ಲಿ ನೋಟಾ ಅಭಿಯಾನ ಅನಿವಾರ್ಯವಾಯಿತು ಜನರಿಗೆ ಅನಿವಾರ್ಯ ಮಾಡಲೇಬೇಕು ಇವತ್ತು ಯಾಕಂತೇಳಿದು ಒಬ್ಬ ನೋಡಿ ಇಂಥ ಒಂದು ಕ್ರೌರ್ಯ ಅಂತೇಳಿದರೆ ಯಾವ ಬಿಹಾರ ಅಸ್ಸಾಂ ಎಲ್ಲಿದ್ದು ಇವತ್ತು ತನ್ನ ನೇತ್ರಾವತಿಯ ತಟದಲ್ಲಿ ತನ್ನ ಮನೆಯ ಅಂಗಳದಲ್ಲಿ ತಾನು ತಾನು ನೋಡುವಂಥ ದೇವಸ್ಥಾನಗಳಲ್ಲಿ ಇವತ್ತು ಇಂಥ ಒಂದು ಧರ್ಮದ ಹೆಸರಿನಲ್ಲಿ ಅಧರ್ಮಗಳನ್ನು ಮಾಡೋದು ಭಕ್ತರು ಹಾಕಿದಂತ ಹರಿಕೆಯ ಹಣಗಳನ್ನ ದುರ್ಬಳಕೆ ಮಾಡುವುದು ನೂರಾರು ಧರ್ಮಸ್ಥಳ ಗ್ರಾಮದಲ್ಲಿ ನಾಲ್ನೂರು ನೇತ್ರಾವತಿ ತಟಿಯಲ್ಲಿ ನೂರು ನೂರ ಹನ್ನೆರಡಕ್ಕಿಂತಲೂ ಮಿಕ್ಕಿ ಇಂತಹ ಮರಣಗಳಾದರೂ ರಾಜ್ಯಸಭಾ ಸದಸ್ಯನಾಗಿ ಮೌನದಲ್ಲಿ ಕೂತಿದ್ದಾನೆ ಅಂತ ಹೇಳಿದ್ರೆ ಅವನು ಮಾನವನ ಅವನೊಬ್ಬ ರಾಕ್ಷಸನ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಈ ನೋಟಕ್ಕೆ ಕಾರಣ ನೇರ ಯಾರು ಅಂತ ಹೇಳಿದ್ರೆ ರಾಜ್ಯಸಭಾ ಸದಸ್ಯ ಅವನು ಸಹ ಇವತ್ತಿನವರೆಗೆ ಯಾವ ಪಕ್ಷದಲ್ಲಿ ಇದ್ದಾನೆ ಅಂತ ಹೇಳಿದಾನೆ ಅವನಿಗ ಯಾವ ಪಕ್ಷ ರಾಜ್ಯಸಭಾ ಸದಸ್ಯ ಅಂತ ಮಾತ್ರ ಹಾಕಿದ್ದಾನೆ ಬಿಜೆಪಿ ಅವನು ಸ್ಪಷ್ಟವಾಗಿ ಅವನಿಗೆ ಈ ಮೂಲಕ ನಾನು ತಿಳಿಸ್ತವನೇ ನೀನು ಯಾವ ರಾಷ್ಟ್ರೀಯ ಪಕ್ಷ ನೀನು ಭಾರತೀಯ ಜನತಾ ಪಕ್ಷದ ನೀನು ನಾಮನಿರ್ದೇಶಕ ರಾಜ್ಯಸಭಾ ಸದಸ್ಯ ಅಂತ ಜನರಿಗೆ ಹೊತ್ತಿ ಹೇಳಬೇಕು ಹೆಗಡೆಗೆ ಹೇಳ್ತಾ ಇದ್ದೇನೆ ನಾನು ಹೆಗಡೆಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ ಕೇಳು ಗೊತ್ತಿದೆಲ್ಲ ಅವ್ನು ಬಾಯಿ ಬಿಟ್ಟು ಹೇಳ್ಬೇಕು ಇವತ್ತು ಯಾಕಂತ ಹೇಳಿದ್ರೆ ಅನೇಕ ಕಡೆಗಳಲ್ಲಿ ದೇವಸ್ಥಾನದ ಭಾಗಗಳಲ್ಲಿ ಅಲ್ಲಿ ಇಲ್ಲಿ ಹಣ ಕೊಟ್ಟು ಹೋಟೆಲ್ಗಳಲ್ಲಿ ಅವನ ಮನೆಗಳಲ್ಲಿ ಎಲ್ಲ ಫೋಟೋ ಅದು ಇದು ಹೆಸರಿನೆಲ್ಲ ಹಾಕಿದ್ದಾರೆ ದಯವಿಟ್ಟು ಅವನ ಪಟವನ್ನ ತೆಗೆದು ಹೊರಗೆ ಬಿಸಾಡಿ ಕಿತ್ತಾಕಿ ಹೊರಗಾಕಿ ಅವನ ಅವನ ಫೋಟೋ ಇರಬಾರ್ದು ಎಲ್ಲಿಯೂ ಅವನ ಹೆಸರು ಇರಬಾರ್ದು ಯಾಕಂತ ಹೇಳಿದ್ರೆ ಅವನು ಕಳೆದ ಇಲ್ಲಿ ಅವನ ತಲೆಮಾರೊಂದು ಖಾನ್ದಾನ್ ತುಳುನಾಡಿನ ಸಂಸ್ಕೃತಿಯನ್ನ ದೇವಾರಾಧನೆಯನ್ನ ಧಾರ್ಮಿಕತೆಯನ್ನ ರಾಜಕಾರಣವನ್ನ ಒಂದು ಸ್ಪಷ್ಟವಾಗಿ ಒಂದು ಗಾಲಿಗೆ ತೂರಿ ಒಂದು ಅನ್ಯಾಯದಲ್ಲಿ ಮೆರೆದಂತ ಒಂದು ಅನೇಕ ಹೆನಗಳ ರಕ್ತಗಳ ಮೇಲೆ ಗೋಪುರ ಕಟ್ಟಿ ಮೆರೆದಂತಹ ಒಂದು ಕುಟುಂಬ ಇವತ್ತು ಇಂಥ ಪಾಪಿ ರಾಜ್ಯಸಭಾ ಸದಸ್ಯನಿಂದಾಗಿ ದಕ್ಷಿಣ ಕನ್ನಡದಲ್ಲಿ ನೋಟಾ ಅಭಿಯಾನ ಅನಿವಾರ್ಯವಾಯಿತು ನೋಟಾ ಅಭಿಯಾನವನ್ನ ಎಲ್ಲರೂ ಪ್ರೋತ್ಸಾಹ ಮಾಡಬೇಕೆಂಬುದು ನಮ್ಮ ಅಭಿಪ್ರಾಯ ಅಲ್ಲ ನಿಮ್ಮದೇ ಕ್ಯಾಂಡಿಡೇಟ್ ಯಾಕೆ ಆಗ್ಬಾರ್ದು ನೋಡಿ ನಾನು ಕ್ಯಾಂಡಿಡೇಟ್ ಆಗುದಂತಲ್ಲ ನಾನು ಅಭ್ಯರ್ಥಿ ಆಗುವ ನಾವು ಇಡೀ ನಮ್ಮ ಹೋರಾಟ ಒಂದು ರಾಜಕೀಯ ಲಾಭಕ್ಕೋಸ್ಕರ ಈ ಹೋರಾಟ ಅಲ್ಲ ರಾಜಕೀಯ ಚಿಂತನೆ ನ್ಯಾಯಕ್ಕೋಸ್ಕರ ಹೋರಾಟ ನ್ಯಾಯ ಸಿಗಬೇಕು ಅನೇಕ ಕುಟುಂಬಗಳು ಇವತ್ತು ನೋಡಿ ಯಾವ್ದು ಅಂತ ಹೇಳಿದ್ರೆ ಇವತ್ತು ಬರೇ ಇಂಥ ಕಚ್ಚೆವನ್ನು ಪಾಪಿ ಹೆಗ್ಗಡೆ ಕುಟುಂಬದಿಂದಾಗಿ ನೂರಾರು ಜನರು ಅನೇಕ ವಿದ್ಯಾರ್ಥಿಗಳು ಅನೇಕ ಭಕ್ತರೆಲ್ಲರೂ ತನ್ನ ಪ್ರಾಣ ಕಲ್ಕೊಂಡ್ರು ಮಾನ ಕಲ್ಕೊಂಡ್ರು ಹಣ ಕಲ್ಕೊಂಡ್ರು ಇವತ್ತು ಇಡೀ ಕರ್ನಾಟಕದಾದ್ಯಂತ ಮನೆ ಮನೆಗಳಲ್ಲಿ ಪಾಪ ದುಡ್ದಂತ ಬಡವರು ಹಣದ ವಾರದ ಚಕ್ರಬಡ್ಡಿಯ ದಂಧೆಯಲ್ಲಿ ಚಕ್ರಬಡ್ಡಿಯ ಸುಲಿಯಲ್ಲಿ ಸಿಕ್ಕಿ ಸಾಯ್ತಾ ಇದ್ದಾರೆ ಇವತ್ತು ಅನೇಕ ಬಡವರು ಇಂತಹ ಒಂದು ಅನೇಕ ಕುಟುಂಬಗಳಿಗೆ ಇವತ್ತಿನವರೆಗೆ ನ್ಯಾಯ ಇಲ್ಲ ಇಲ್ಲಿಯ ಪತಿಗಳು ಮಾಧ್ಯಮಗಳು ರಾಜಕಾರಣಿಗಳು ಯಾರಿಂದಲೂ ನಮಗೆ ಸಹಕಾರ ಇಲ್ಲ ಆದರೂ ಕೂಡ ಇಂಥ ಎಲ್ಲ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನೇಕ ಪಾಪದ ಇನಿ ಕರ್ನಾಟಕದಾದ್ಯಂತ ಮೂವತ್ತೆರಡು ಲಕ್ಷಕ್ಕೂ ಅಧಿಕ ಕುಟುಂಬಗಳು ಇವತ್ತು ಚಕ್ರಬಡ್ಡಿಯ ಸುಲಿಯಲ್ಲಿ ಸಿಕ್ಕಿದೆ ಅದನ್ನು ನಾವು ಬೇರ್ಪಡಿಸಿ ನಾಗರಿಕತೆಗೆ ಮತ್ತೆ ಮರಳಿಸುವಂತಹ ಜವಾಬ್ದಾರಿ ನೋಟಾ ಅಭಿಯಾನದಲ್ಲಿದೆ ನೂರ ಸೌಜನ್ಯರಿಗೆ ನ್ಯಾಯ ಸಿಕ್ಕುವುದು ನೋಟಾ ಅಭಿಯಾನದಲ್ಲಿದೆ ದಿನಕ್ಕೆ ಮೂರು ಕೋಟಿಕ್ಕಿಂತಲೂ ಮಿಕ್ಕಿ ಹಾಕಿದ ಭಕ್ತರು ಹಾಕಿದಂತಹ ಹರಿಕೆಯ ಸರಿಯಾದ ರೀತಿಯಲ್ಲಿ ಭಕ್ತಿಯ ರೂಪದಲ್ಲಿ ಇವತ್ತು ವಿನಿಯೋಗ ಹಾಕುವುದು ನೋಟ ಅಭಿಯಾನದಲ್ಲಿದೆ ಇವತ್ತು ನೋಡಿ ಇವತ್ತು ಹಿರಿಯರ ಕಾಲದಿಂದಲೂ ಇದು ಮಂಜುನಾಥನ ಅನ್ನಪ್ಪ ಸ್ವಾಮಿಯ ದೇವರ ಹೆಸರಲ್ಲಿ ಈ ದೇವಸ್ಥಾನ ಇಷ್ಟು ಭೂಮಿಗಳು ಇವತ್ತು ಇವತ್ತ ಸ್ವಾರ್ಥಕ್ಕೋಸ್ಕರ ಈ ಹೆಗ್ಗಡೆ ಹೆಗ್ಗಡೆಯ ಕುಟುಂಬದಲ್ಲಿ ಇದೆ ಇದನ್ನು ಮತ್ತೆ ನಾವು ಅನ್ನಪ್ಪನ ಮಂಜುನಾಥನ ಹೆಸರಿಗೆ ತರುವಂತದ್ದು ನೋಟ ಅಭಿಯಾನದಲ್ಲಿದೆ ಅನೇಕ ವಿಚಾರಗಳಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಅವನ ಯಾವುದೊಂದು ವಿದ್ಯಾಸಂಸ್ಥೆಗಳು ಇದೆ ವಿದ್ಯಾಸಂಸ್ಥೆಗಳು ಪಿ ನಿಂದ ಇದ್ದದ್ದು ಪ್ರಿನ್ಸಿಪಾಲರವರೆಗೆ ರವರೆಗೆ ಸಾಧಾರಣ ಎಲ್ಲರೂ ಕಾಮುಕರೇ ಆದ್ದರಿಂದ ಅವರು ಎಲ್ಲರಿಗೂ ಅಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗುವಂತದ್ದು ಕೋಟಾ ಅಭಿಯಾನ ನೋಟ ಅಭಿಯಾನದಲ್ಲಿದೆ ಡಿಗ್ರು ಗ್ಯಾಂಗ್ ಏನಿದೆ ಅವನ ಇರುವಂತ ಏನು ಅಲ್ಲಿಂದ ದಲಿತರ ಭೂಮಿಯನ್ನು ತಿಂದು ಮತ್ತೆ ದಲಿತರಲ್ಲಿ ತರು ತರುವುದು ನಮ್ಮ ನೋಟಾ ಅಭಿಯಾನದಲ್ಲಿದೆ ಅಲ್ಲಿ ಇರುವಂಥ ಅನೇಕ ಕುಟುಂಬ ನಿರ್ಗತಿಗರಾಗಿ ಓಡಿಸಿ ರಾತ್ರೋರಾತ್ರಿ ಓಡಿಸಿದಂತಹ ಅವರ ಕುಟುಂಬಕ್ಕೆ ನೋಟಾ ಅಭಿಯಾನದಿಂದ ನ್ಯಾಯ ಸಿಗಬೇಕಾಗಿದೆ ಇವತ್ತು ವೇದವಲ್ಲಿ ಪದ್ಮಲತಾ ಸೌಜನ್ಯ ಆನೆ ಮಾವುತರ ಬೇರೆ ಬೇರೆ ಇದಕ್ಕೆಲ್ಲ ಎಲ್ಲ ಅದೇ ರೀತಿ ಬೇರೆ ಬೇರೆ ಕೊಲೆಗಳಿಗೆ ಬೇರೆ ಬೇರೆ ರೀತಿಯ ಆರೋಪಿಗಳನ್ನು ಹಾಕಿದರೆ ಅವರೆಲ್ಲರಿಗೂ ನ್ಯಾಯ ಸಿಗುವುದರ ಮುಖಾಂತರ ನಮ್ಗೆ ಈ ನೋಟ ಅಭಿಯಾನದಿಂದ ನ್ಯಾಯ ಸಿಗ್ಬೇಕು ನೀವು ಹೇಳ್ತಾ ಇದ್ದೀರ ನಾನು ಅಭ್ಯರ್ಥಿ ಆಗುವುದಲ್ಲ ನಮಗೆ ಈಗ ಇರುವ ಅಭ್ಯರ್ಥಿಗಳು ಯಾವ ರೀತಿ ಆಗಂತ ಅಭ್ಯರ್ಥಿಗಳು ಬೇಕಂತ ನೀವು ಕೇಳ್ಬೇಕಿತ್ತು ನನ್ನ ಲೆಕ್ಕಕ್ಕೆ ಈಗ ನಮಗೆ ನಿಜವಾಗಿಯೂ ನಾನು ಬಯಸುವಂಥ ನಮ್ಮ ಸೌಜನ್ಯ ಹೋರಾಟ ಸಮಿತಿ ಯಾವ ರೀತಿಯ ಅಭ್ಯರ್ಥಿಯನ್ನು ಬಯಸ್ತದೆ ಅಂತ ಹೇಳಿದ್ರೆ ಇವತ್ತು ಖಂಡಿತವಾಗಿಯೂ ನಾವು ಹೆದೆ ತಟ್ಟಿಕೊಳ್ಬೇಕಾದಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನಾರ್ದನ ಪೂಜಾರಿ ಅಂತ ಒಬ್ಬ ಒಬ್ಬ ನಿಜವಾದ ಅಂಥ ವ್ಯಕ್ತಿಯ ಅಭ್ಯರ್ಥಿ ಆದರೆ ಮಾತ್ರ ಸಮಾಜಕ್ಕೆ ಉಳಿತಾದೀತು ಯಾಕಂತ ಹೇಳಿದ್ರೆ ಶ್ರೀನಿವಾಸ ಮನೆಯಲ್ಲಿ ಇರ್ಬೋದು ಅದರ ಹಿಂದಿನ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿಯ ಮಂಗಳೂರಿನ ಅಭಿವೃದ್ಧಿ ಪಥಕ್ಕೆ ಕೊಂಡೋದ್ರು ಅದೇ ರೀತಿ ಜೀವಿತ ಜನಾರ್ದನ ಪೂಜಾರಿಯವರು ಬಡವನನ್ನು ಬ್ಯಾಂಕಿಗೆ ಕಲಿಸುವುದರ ಮುಖಾಂತರ ಬಡವನಿಗೆ ಒಂದು ಒಂದು ಅವನಿಗೆ ಸ್ವಾವಲಂಬಿ ಬದುಕು ಕಲಿತಲಿಕ್ಕೆ ಬದುಕಬೇಕು ಈ ರೀತಿಯಾಗಿ ಇವರಾಗೆ ವಾರ ಬಡ್ಡಿ ಹಣ ಕೊಟ್ಟು ಜನಾರ್ದನ ಪೂಜಾರಿ ಮಾಡಿದ್ದಲ್ಲ ಬ್ಯಾಂಕಿನಿಂದ ನಿಮಗೆ ನಿಮಗೆ ದೀರ್ಘಾವಧಿಯಂತ ಸಾಲವನ್ನು ತೆಗೆದು ಜನರಿಗೆ ಅದಕ್ಕೆ ಬೇಕಾಗುವ ಸಬ್ಸಿಡಿಯನ್ನು ಕೊಟ್ಟು ಜನರಿಗೆ ಸ್ವಾವಲಂಬಿ ಬದುಕು ಕಲಿಸಿಕೊಟ್ಟ ಜನಾರ್ದನ ಪೂಜಾರಿ ಅವರನ್ನ ಈ ಸಮಯದಲ್ಲಿ ನೆನೆಸಬೇಕು ಇನ್ನೊಂದು ಯಾಕಂತ ಹೇಳಿದ್ರೆ ಸೌಜನ್ಯ ಎಂಬ ಒಂದು ಮಗು ಅತ್ಯಾಚಾರ ಆಗಿ ಬರ್ಬರದವಾಗಿ ಹತ್ಯೆಯಾದಾಗ ಸುದ್ದಿಡಿಲ್ದ ತಕ್ಷಣ ಮನೆಗೆ ಹೋಗಿ ಒಂದು ಲಕ್ಷ ರೂಪಾಯಿಯನ್ನು ಕೊಟ್ಟು ಮತ್ತೆ ನಿಮ್ಗೆ ಅವರ ಸಾವಿನ ಖರ್ಚು ಬೇರೆ ಬೇರೆ ಖರ್ಚುಗಳನ್ನ ನೋಡಿ ನ್ಯಾಯಕ್ಕೋಸ್ಕರ ನಿಮ್ಮ ಕುಟುಂಬದ ಜೊತೆ ಎಂಬ ಧೈರ್ಯ ತುಂಬಿದಂಥ ಜನಾರ್ದನ ಪೂಜಾರಿ ಅಂತ ಒಬ್ಬ ಅಭ್ಯರ್ಥಿಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ ಈ ತುಳುನಾಡು ನಿರೀಕ್ಷೆ ಮಾಡ್ತಾ ಇದೆ ಅಂತ ಒಂದು ವ್ಯಕ್ತಿಯನ್ನ ನಾವು ನಿರೀಕ್ಷೆ ಮಾಡಬೇಕು ಬಹುಶಃ ಇವತ್ತು ನಿನ್ನೆ ಇವತ್ತಿನವರಿಗೆ ನಾಳೆ ಏನಾಗ್ತದೆ ಗೊತ್ತಿಲ್ಲ ದಯವಿಟ್ಟು ಸಮಾಜ ಗಮನಿಸಬೇಕು ನೋಡಿ ನಿನ್ನೆಯಿಂದ ಯಾವ ನಾವು ಯಾವ ರೀತಿಯಲ್ಲಿ ಯಾರು ಒಬ್ಬ ನನ್ನ ಪಾಪಿಗಳು ಜನರ ರಕ್ತ ಕುಡಿದ ಕುಟುಂಬವನ್ನ ನಾಲ್ಕು ಜನರಕ್ಕೋಸ್ಕರ ಇವತ್ತು ಬಹುಶಃ ಇನ್ನು ಈಗ ಆಗುವಂತ ಯಾರು ಅಭ್ಯರ್ಥಿಗಳು ಆತನ ದೂಲ್ ನಕ್ಲಿಕ್ಕೆ ಪಾದ ನಕ್ಲಿಕ್ಕೆ ಆತನ ಬಲಿ ಹೋಗಿ ಕೂತಿದೆ ಅಂತ ಹೇಳಿದ್ರೆ ಒಬ್ಬ ರಾಜ ಅದರ ಅರ್ಥ ಏನಿರ್ಬೋದು ನಾನು ಹೇಳುವಂತದ್ದು ಇಡೀ ಇಡೀ ಇವತ್ತು ತುಳುನಾಡು ಇಡೀ ಆತನ ಆ ಕುಟುಂಬವನ್ನ ಒಂಥರ ದಿಗ್ಬಂಧನಲ್ಲಿ ಇದೆ ದೂರ ಇಡುವಂತ ಪ್ರಯತ್ನ ಮಾಡಿದಾಗ ಆಗುವಂತ ಅಭ್ಯರ್ಥಿಗಳು ಹೋಗಿ ಆತನ ತಾಳೆಬುಡದಲ್ಲಿ ತುಳಸಿ ನೀರು ಮತ್ತು ಚೆಂಬಿಡ್ಕೊಂಡು ಕೂತಿದ್ದಾರೆ ಅಂದ್ರೆ ಏನು ಅರ್ಥ ಇದಕ್ಕೆ ಏನ್ ಅರ್ಥ ಇವತ್ತು ನಾನು ಕೇಳುವಂಥದ್ದು ಅದೇ ರೀತಿ ಎಲ್ಲಿಯಾದ್ರೂ ನೋಡಿ ಅಂತ ಒಂದು ಇವರು ಇಂಥ ಒಂದು ಕೆಲಸ ಮಾಡ್ತಾರಲ್ಲ ಎಲ್ಲಿಯಾದ್ರೂ ದೂರ ಇದ್ದರೆ ತೊಲ್ಲ ಸೌಜನ್ಯನ ಮನೆಯ ಅಂಗಲ ದಾಟಿಕೊಂಡೇ ಈ ಕಡುಪಾಪಿ ಹೆಗಡೆಯ ಮನೆಗೆ ಹೋಗ್ಲಿಕ್ಕೆ ಈ ಕಡುಪಾಪಿಯ ಮನೆಗೆ ಹೋಗುವಾಗ ಇವರು ಇಂಥ ಒಂದು ಪಾಪ ಈ ಒಂದು ಹೆಣ್ಣು ಮಗುವಿನ ತಾ ಈ ಮನೆಗೆ ಹೋಗ್ಲಿಲ್ಲ ಯಾಕೆ ಹೋಗ್ಬಾರ್ದ ಇವರು ಈ ಆ ಸೌಜನ್ಯನ ಕುಟುಂಬ ಅಲ್ಲ ಸೌಜನ್ಯ ಏನ್ ಇವರಿಗೆ ಪಾಪ ಏನ್ ತಪ್ಪು ಮಾಡಿದೆ ಸೌಜನ್ಯ ಎಂಬ ಒಂದು ಹೆಣ್ಣು ಹುಡುಗಿ ಆ ಹುಡುಗಿ ಕೊಲಗಾಗಿ ಅತ್ಯೆಯಾದಂತ ಹುಡುಗಿ ವ್ಯಭಿಚಾರ ಮಾಡಿದ ಹುಡುಗಿ ಅಲ್ಲ ಅಪಚಾರ ಮಾಡಿದ ಹುಡುಗಿ ಅಲ್ಲ ಅಪಚಾರ ಮಾಡಿದ ಕುಟುಂಬ ಅಲ್ಲ ಸೌಜನ್ಯನ ಕುಟುಂಬ ಆದರೂ ಕೂಡ ಈ ಕಡುಪಾಪಿ ಹೆಗಡೆಗೆ ಈ ಬಾಯಿ ಬರದ ಒಂದು ಮೂರ್ಖ ಯಾರು ಈ ಹೆಗಡೆ ರಾಜ್ಯಸಭಾ ಸದಸ್ಯನ ಕಾಲು ತೊಡೆದು ಪಾದ ತಿಂದು ಧೂಲ್ ತಿನ್ಲಿಕ್ಕೆ ಹೋಗುವಂತಹ ಈ ಒಂದು ಅಭ್ಯರ್ಥಿಗಳು ಆ ಮನೆಗೆ ಹೋಗ್ಲಿಕ್ಕೆ ಏನ್ ಸಂಕಟ ಇವರಿಗೆ ಏನ್ ಸಂಕಟ ಅಂತ ಕೇಳ್ತಾ ಇದ್ದೇವೆ ನಾವು ಅದಕ್ಕೋಸ್ಕರ ಈ ನೋಟಾ ಅಭಿಯಾನ ಮುಂದಿನ ದಿನಗಳು ಪ್ರತಿಯೊಬ್ಬ ಮತದಾರರು ಆಲೋಚನೆ ಮಾಡಬೇಕು ಇಂಥ ಒಂದು ಬರ್ಬರತೆಗೆ ಇಂಥ ಒಂದು ಗುಲಾಮಗಿರಿಯಿಂದ ಈ ಕುಟುಂಬಗಳನ್ನ ಈ ಸಮಾಜವನ್ನ ಈ ತುಳುನಾಡನ್ನ ರಕ್ಷಣೆ ಮಾಡುವಂತ ಕೆಲಸಗಳಾಗಬೇಕು ಕೆಲಸಗಳಾಗಬೇಕು ಯಾವ ರೀತಿಯಲ್ಲಿ ಇಲ್ಲಿ ಅಂತ ನೋಡಿ ಎಲ್ಲ ದೇವಸ್ಥಾನಗಳು ದೇವಸ್ಥಾನಗಳು ಮುಜರಾ ಇಲಾಖೆಯಲ್ಲಿದೆ ಆ ಕ್ಷೇತ್ರ ಒಂದು ಮುಜರ ಇಲಾಖೆಗೆ ಬರಬೇಕು ಇಲ್ಲ ಉಳಿದ ದೇವಸ್ಥಾನಗಳು ಮುಜರಾ ಇಲಾಖೆಯಿಂದ ಬೇರೆ ಆಗಬೇಕು ಬೇರ್ಪಡಿಸಬೇಕು ಇಷ್ಟು ಕೆಲಸಗಳು ಆಗಬೇಕು ಮುಂದೆ ಯಾವುದೇ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಧೈರ್ಯವಂತ ಅಭಿವೃದ್ಧಿಶೀಲತೆ ಇರುವಂತ ದೂರ ದೃಷ್ಟಿತ್ವ ಇರುವಂತ ಜನಾರ್ದನ ಪೂಜಾರಿ ಅಂತ ಒಬ್ಬ ಎಂ ಸಂಸದನನ್ನ ಈ ತುಳುನಾಡು ಮತ್ತೆ ಸೌಜನ್ಯ ಹೋರಾಟ ಸಮಿತಿ ನಿರೀಕ್ಷೆ ಮಾಡ್ತದೆ ಅದು ಯಾರಲ್ಲೂ ಇದೆ ಏನಿದೆ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಆದರೆ ಖಂಡಿತವಾಗಿಯೂ ನಮಗೆ ಇವತ್ತಿನವರೆಗೆ ಡೆಲ್ಲಿಯ ತನಕ ಹೋಗಿ ಡೆಲ್ಲಿಯಲ್ಲೂ ಪ್ರತಿಭಟನೆ ಮಾಡಿ ನಲವತ್ತಕ್ಕಿಂತ ಹೆಚ್ಚು ಅನೇಕ ಜನಾಂದೋಲನ ಸಭೆಗಳನ್ನು ಮಾಡಿ ಕರ್ನಾಟಕ ಮಹಾರಾಷ್ಟ್ರ ಕೇರಳದ ನೂರಕ್ಕೂ ಹೆಚ್ಚು ಸಭೆಗಳನ್ನು ಮಾಡಿ ಕೋಟ್ಯಂತರ ಜನರನ್ನು ನಾವು ಒಟ್ಟು ಸೇರಿಸಿ ಇಂತಹ ಕೂಗುಗಳು ಕೇಳದಂತಹ ರಾಷ್ಟ್ರೀಯ ಪಕ್ಷಗಳನ್ನು ಧಿಕ್ಕರಿಸುವಂತ ಕೆಲಸಗಳಾಗಬೇಕು ಮುಂದಿನ ದಿನ ಧಿಕ್ಕರಿಸಬೇಕು ದಯವಿಟ್ಟು ನಿಮ್ಮನ್ನು ಬೇರೆ ಬೇರೆ ರೀತಿಯಲ್ಲಿ ಜನರು ಮಂಕುಮೂಡಿ ಬರಬಹುದು ಈ ಒಂದು ಐದು ವರ್ಷದವರೆಗೆ ತುಳುನಾಡಿನ ಎಲ್ಲ ನಾಗರಿಕ ಬಂಧುಗಳೇ ಮತದಾರ ಬಂಧುಗಳೇ ಯಾರೇ ಇರಬಹುದು ನಮ್ಮ ಇತ್ತೀಚಿಗಳೇ ಸೌಜನ್ಯ ಹೋರಾಟ ಎಲ್ಲ ಸದಸ್ಯರೇ ನಿಮಗೆಲ್ಲರಿಗೂ ನಮಗೆ ಕಾಣಬೇಕು ಸೌಜನ್ಯ ಎಂಬ ಹೆಣ್ಣು ಮಗುವಿನ ಒಂದು ಫೋಟೋವನ್ನ ನಿಮ್ಮ ಅಲ್ಲ ನಿಮ್ಮ ಅಲ್ಲ ನಿಮ್ಮ ಕಿಚ್ ಅಲ್ಲ ಇಡಿ ನಮಗೆ ಈ ಸಲ ಏನು ಯಾರೂ ಕಾಣುವುದಿಲ್ಲ ನಮಗೆ ಸೌಜನ್ಯ ಮಾತ್ರ ಕಾಣೋದು ಸೌಜನ್ಯ ಯಾಕೆ ಹೇಳಿದ್ರೆ ಹನ್ನೊಂದು ವರ್ಷಗಳಿಂದ ನಿರಂತರ ನೂರ ಐದು ಐವತ್ತು ನೂರು ವರ್ಷಗಳಿಂದ ಆದಂತಹ ನಿರಂತರ ಅತ್ಯಾಚಾರ ಅನಾಚಾರಗಳನ್ನ ಒಂದು ತಾನು ಬಲಿಯಾಗುವುದರ ಮುಖಾಂತರ ಒಂದು ಕೊಲೆ ನಿಂತಿದೆ ಸಮಾಜದಲ್ಲಿ ಒಂದು ಪರಿವರ್ತನೆಗೆ ಒಂದು ಅವಳು ಸ್ಫೂರ್ತಿಯಾದ ಮಾರ್ಗದರ್ಶಕಳಾಗಿ ಆಗಿ ಅವಳ ಆ ಮರಣ ಇವತ್ತು ಬಹುಶಃ ಎಲ್ಲರನ್ನ ಒಂದು ಬಡಿದೆಬ್ಬಿಸುವಂಥ ಕೆಲಸಗಳಾಗ್ತಾ ಇದೆ ಆದ್ದರಿಂದ ಯಾರೇ ಇರಲಿ ದಯವಿಟ್ಟು ನೋಟಾ ಅಭಿಯಾನವನ್ನು ಪ್ರೋತ್ಸಾಹ ಮಾಡಿ ನೋಟಾ ಅಭಿಯಾನದಿಂದ ಸರ್ಕಾರಕ್ಕೆ ಮತ್ತು ಬೇರೆ ಬೇರೆ ಕಡೆಗಳು ಎಲ್ಲಿ ಮುಟ್ಟಬೇಕು ಅಲ್ಲಿ ಬಿಸಿ ಮುಟ್ಟೋ ಕೆಲಸಗಳಾಗ್ತದೆ ಯಾವುದೇ ಕಾರಣಕ್ಕೂ ಯಾವುದೇ ಬಣ್ಣದ ಮಾತಿಗೆ ಮರಳಬೇಡಿ ಈ ಸಲ ನಮಗೆ ಊರು ನಮ್ಮ ಗ್ರಾಮ ಧರ್ಮಸ್ಥಳ ಗ್ರಾಮ ದಕ್ಷಿಣ ಕನ್ನಡ ಜಿಲ್ಲೆ ನನ್ನ ಮನೆ ಉಳಿದರೆ ಮಾತ್ರ ದೇಶ ಉಳಿಬಹುದು ದೇಶ ಉಳಿತದೆ ದೇಶ ಉಳಿಬೇಕು ದೇಶ ಭಕ್ತರಾಗ ಮುಂಚೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಭಕ್ತರಾಗೋಣ ನಾವು ಇಲ್ಲಿಯ ಹಿಂದೂಗಳ ಬರ್ಬರ ಹತ್ಯೆ ಹಿಂದೂಗಳ ಮಾರಣ ಹೋಮ ಹಿಂದಿಗಳ ಅನಾಚಾರ ಅತ್ಯಾಚಾರಗಳನ್ನು ಕೊನೆ ಮಾಡಲಿಕ್ಕೋಸ್ಕರ ನೋಟಾ ಅಭಿಯಾನವನ್ನು ಎಲ್ಲರ ಎಲ್ಲರೂ ಪ್ರೋತ್ಸಾಹ ಮಾಡಬೇಕು ಇದು ಕರ್ನಾಟಕ ಇದು ಭಾರತ ದೇಶದಲ್ಲೇ ಇವತ್ತು ಅತ್ಯಧನಿಕ ಅತ್ಯಧಿಕ ನೋಟಾ ನೋಟಾ ಬೀಳುವ ಮುಖಾಂತರ ಒಂದು ವಿಶೇಷ ರೀತಿಯ ಅಭಿಯಾನ ಆರಂಭವಾಗಲಿದೆ ಸೌಜನ್ಯಲಿಗೂ ನ್ಯಾಯ ಸಿಗ್ತದೆ ಇಂಥ ಅಧರ್ಮಿಗಳು ಒಂದಲ್ಲ ಒಂದು ಈ ಕಚ್ಚೆ ಕುಟುಂಬ ನಾಲ್ಕು ದಿನ ಜೈಲಲ್ಲಿ ಮುದ್ದೆ ತಿನ್ನುವ ಸ್ಥಿತಿ ನಿರ್ಮಾಣ ಆಗಲಿ ಅಂತ ನಮ್ಮ ಅಭಿಪ್ರಾಯ ನೋಡ ಅವರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅವರಿಗೆ ಅವಕಾಶಗಳಿದೆ ಇನ್ನು ಮುಂದೆ ಗೊತ್ತಿಲ್ಲ ಈಗ ಯಾರ್ಯಾರು ಎಲ್ಲಿ ಎಲ್ಲಿ ಹೋಗ್ತಾರೆ ಅಂತ ನಾವು ನೋಡ್ಕೊಂಡಿದ್ದೇವೆ ಇಷ್ಟರವರೆಗೆ ಯಾರ್ಯಾರು ಎಲ್ಲಿ ದುರ್ ಇಷ್ಟರವರೆಗೆ ಓದದ್ ನೋಡಿ ಇಲ್ಲಿ ನಾವು ದುರಂತ ನೋಡಿ ಇದು ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತಿನವರೆಗೆ ಅಭ್ಯರ್ಥಿಗಳು ದೊಡ್ಡವನ್ನ ಮನೆ ಹುಡುಕಿಕೊಂಡು ಹೋಗಿದ್ದಾರೆ ವಿನಃ ಯಾವನಾದರೂ ಒಂದು ಪಾಪದವನ ಮನೆಗೆ ಹೋಗಿ ಯಾವ್ದಾದ್ರು ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗೊಳಗಾದವನ ಮನೆಗೋಗಿ ಅಲ್ಲ ಒಂದು ಸಾರಿ ಅನೇಕ ಕಡೆಯಿಂದ ಈ ಇವರ ಬಡ್ಡಿ ದಂಧೆಯಿಂದ ನೊಂದು ಇವತ್ತು ಬಡ್ಡಿ ಕಟ್ಟಲಾಗದ ಮನೆಗೆ ಹೋಗಿದಾರ ಈ ನಾಲ್ಕು ಜನವನ್ನ ಉಳಿಸ್ಲಿಕ್ಕೋಸ್ಕರ ಒಂದು ಕುಟುಂಬವನ್ನ ಉಳಿಸ್ಲಿಕ್ಕೋಸ್ಕರ ಯಾರು ಆಗ್ಲಿ ಎರಡೂ ಎರಡು ಯಾವ ಪಕ್ಷದ ಅಭ್ಯರ್ಥಿಗಳಾಗ್ಲಿ ಒಂದು ಕುಟುಂಬವನ್ನ ಉಳಿಸ್ಲಿಕ್ಕೋಸ್ಕರ ಕುಟುಂಬವನ್ನ ಬೆಳೆಸಲಿಕ್ಕೋಸ್ಕರ ಕುಟುಂಬವನ್ನ ರಕ್ಷಿಸಲಿಕ್ಕೋಸ್ಕರ ನಿಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ಲಿಕ್ಕೋಸ್ಕರ ನೀವು ಎಂಪಿಗಳಾಗಬೇಡಿ ಇಡೀ ಕರ್ ಇಡೀ ನಮ್ಗೆ ಸಮಾಜಕ್ಕೆ ಬಡವರಿಗೆ ನ್ಯಾಯ ಸಿಕ್ಕುವಂತ ರೀತಿಯಲ್ಲಿ ಆಗ್ಲಿ ಅಂತ ಹೇಳುತ್ತಾ ಯಾರೇ ಆಗ್ಲಿ ನೋಡೋ ಎಲ್ಲರನ್ನು ಗಮನಿಸ್ತೇವೆ ಗಮನಿಸಿದ್ದೇವೆ ಯಾರೀಗ ಇಷ್ಟರವರೆಗೆ ಅವನ ಪಾದ ನಕ್ಲಿಕ್ಕೆ ಧೂಳು ನಕ್ಲಿಕ್ಕೆ ಹೋಗಿದ್ದಾರೆ ಅದು ನಮ್ಮ ಹತ್ರ ಇಷ್ಟಿದೆ ಇನ್ನು ಯಾರ್ಯಾರು ಧೂಳು ನಕ್ತಾರೆ ಅವನ ಪಾದ ಕುಡಿದು ಕುಡಿದು ನೀರು ಕುಡಿತಾರೆ ಅದು ಮುಂದೆ ದಿನ ನೋಡ್ಕೊಳ್ಳೋಣ ಏನೇ ಮಾಡ್ಲಿ ಬಹುಶಃ ಒಂದಂತೂ ಸೌಜನ್ಯ ಸತ್ಯ ತೋರಿಸಿದಾಳೆ ಇಷ್ಟರವರೆಗೆ ನಾವು ಮೋಸ ಹೋಗಿದ್ದೇವೆ ಒಂಥರ ಎಲ್ಲ ಒಂದು ಮೋಸ ಹೋಗಿದ್ದೇವೆ ಆದ್ರೆ ಈ ಸಲ ಸೌಜನ್ಯ ಎಂಬ ಹೆಣ್ಣಿನಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಾಗ ಸೂಕ್ಷ್ಮವಾಗಿ ಅಭ್ಯರ್ಥಿ ಒಂದು ನಿಮಗೆ ಆಲೋಚನೆ ಮಾಡಿ ನೋಟವನ್ನ ಪ್ರೋತ್ಸಾಹ ಮಾಡಿ ನೀವು ನೀಡುವಂತಹ ಒಂದೊಂದು ನೋಟವು ಸೌಜನ್ಯಲ ನ್ಯಾಯಕ್ಕೆ ಹೋಗ್ತದೆ